ದುರ್ಲಭ, ದೊರೆತರದು ಸುಲಭ, ದೊರೆತರದು ಸುಲಭ. ಗುರು ಸಿಗೋದು ಬಹಳ ದುರ್ಲಭ, ಬಹಳ ದುರ್ಲಭ. ಅಂತೆಯೇ ಸಿದ್ಧಾರೂಢರ ಕಾಲಕ್ಕೆ ಒಬ್ಬರಾಗಿ ಹೋಗ್ತಾರೆ ಮಹಾತ್ಮರು. ಆಂಧ್ರ ಭಾಗದ ಇಸ್ಲಾಂ ಧರ್ಮದ ಶ್ರೇಷ್ಠ ಸಂತರಾಗಿರುವಂಥ ಕಬೀರದಾಸರು ಬರೀತಾರೆ, ಗುರುವಿಗೆ ವಂದನೆ ಮೊದಲು ನಂತರ ಗಣಪತಿಗೆ, ಗುರುವಿಗೆ ವಂದನೆ ಮೊದಲು ನಂತರ ಗಣಪತಿಗೆ, ಬಳಿಕ ದೇವಿ ಶ್ರೀ ಶಾರದೆಗೆ ನಿಮ್ಮೆಲ್ಲರ ಕೃಪೆ ಎನಗೆ ಕಬೀರ, ನಿಮ್ಮೆಲ್ಲರ ಕೃಪೆ ಎನಗೆ ಕಬೀರ ಅಂತ ಬರೀತಾರೆ. ಗುರುವಿಗೆ ಮೊದಲು ನಾವು ಸಾಷ್ಟಾಂಗ ಪ್ರಣಾಮ ಸಲ್ಲಿಸಬೇಕು. ಗುರುವಿಗೆ ಮೊದಲನೇ ವಂದನೆ, ಅನಂತರ ಗಣಪತಿಗೆ, ಬಳಿಕ ದೇವಿ ಶಾರದೆಗೆ ಸರಸ್ವತಿ. ಹೀಗಾಗಿ ಇದೆಲ್ಲವನ್ನು ಅರ್ಥೈಸಿಕೊಂಡಿರುವಂತಹ ಸಿದ್ಧ ಗಜದಂಡ ಶಿವಯೋಗಿಗಳ ಪಾದದಲ್ಲಿ ಹಣೆ ಹಚ್ಚಿ ಬಂದವನು, ಶಿರವಾಗಿ ಬಂದವನು, ಶಿಷ್ಯತ್ವವನ್ನು ಪಡೆದವನು. ಅಲ್ಲಿಂದ ಅವರ ಸೇವೆ ಮಾಡಕ್ಕೆ ಪ್ರಾರಂಭ ಮಾಡ, ಗಜದಂಡ ಶಿವಯೋಗಿಗಳ ಸೇವೆ ಮಾಡಕ್ಕೆ ಪ್ರಾರಂಭ ಮಾಡ. ಸೇವಾ ಹೆಂಗೆ ಮಾಡ್ಬೇಕಂದ್ರ ಶಾಸ್ತ್ರಕಾರ ಹೇಳ್ತಾರೆ ಒಂದು ಕಡೆ, ಸೇವೆಯನ್ನ, ಗುರುವಿನ ಸೇವೆಯನ್ನು ಹ್ಯಾಗೆ ಮಾಡಬೇಕು ಅಂದ್ರೆ ಆಪ್ತ, ಅಂಗ, ಸ್ಥಾನ, ಸದ್ಭಾವ. ಏನ್ರಿ? ಆಪ್ತ, ಅಂಗ, ಸ್ಥಾನ, ಸದ್ಭಾವ, ನಾಲ್ಕು ತೆರನಾಗಿ ಗುರುವಿನ ಸೇವೆಯನ್ನು ಶಿಷ್ಯನಾದವನು ಮಾಡಬೇಕು. ಆಪ್ತ ಅಂದ್ರೆ ಅತ್ಯಂತ ಆಪ್ತ ಭಾವನೆಯಲ್ಲಿ ಅಂತ ತಿಳ್ಕೊಂಡು, ಆಪ್ತ ಭಾವನೆಯಲ್ಲಿ ತಿಳ್ಕೊಂಡು ನನ್ನದೇ ಅನ್ನುವಂಥ ರೀತಿ ಒಳಗೆ ಆ ಸೇವೆಯನ್ನು ಮಾಡಬೇಕು. ಅಂಗ, ಇದು ನನ್ನ ಗುರು ಬೇರೆ ಅಲ್ಲ, ನನ್ನ ದೇವ ಬೇರೆ ಅಲ್ಲ, ಆ ಮಹಾದೇವ ಬೇರೆ ಅಲ್ಲ ಅನ್ನುವ ರೀತಿಯಲ್ಲಿ ತಿಳ್ಕೊಂಡು ಸ್ಥಾನದಲ್ಲಿ, ಅಂಗದಲ್ಲಿ ಸೇವೆ ಮಾಡಬೇಕು, ತನುಮುಟ್ಟಿ ಸೇವೆಯನ್ನು ಮಾಡಬೇಕು. ಸ್ಥಾನ, ಗುರುವಿದ್ದ ಸ್ಥಾನದಲ್ಲಿ ಸೇವೆ ಮಾಡಬೇಕು. ಸದ್ಭಾವ, ಸದ್ಭಾವನೆಯನ್ನು ಒಳಗೊಂಡು ಸೇವೆಯನ್ನು ಮಾಡಬೇಕು. ಒಟ್ಟಾರೆ ಚತುರ್ವಿಧದೊಳಗೆ ಗುರುವಿನ ಸೇವೆಯನ್ನು ಯಾವ ಶಿಷ್ಯ ಮಾಡ್ತಾನೆ, ಸಂಪೂರ್ಣ ಆಶೀರ್ವಾದ ಗುರು ಅವನಿಗೆ ಮಾಡ್ತಾನೆ, ಅವನಿಗೆ ಮಾಡ್ತಾನೆ. ಏನ್ರಿ? ಛಾಂದೋಗ್ಯ ಉಪನಿಷತ್ತಿನೊಳಗೆ ಸತ್ಯಕಾಮ ಗುರುವಿನ ಶಕ್ತಿಗೆ ಅರ್ಹನಾದ ಸತ್ಯಕಾಮ ಗುರುವಿನ ಸೇವೆಯನ್ನು ಮಾಡಿದ. ಬ್ರಹ್ಮವಿದ್ಯೆಗಾಗಿ, ಬ್ರಹ್ಮಜ್ಞಾನಕ್ಕಾಗಿ ಶಿಷ್ಯ ಸತ್ಯಕಾಮ ಸೇವೆಯನ್ನು ಮಾಡಿ ಮಾಡಿ ಅಪಾರವಾದ ಬ್ರಹ್ಮಜ್ಞಾನವನ್ನು ಪಡ್ಕೊಂಡ ಗುರುವಿನ ಆಶೀರ್ವಾದವನ್ನು ಪಡ್ಕೊಳ್ತಾನೆ. ಉಪನಿಷತ್ತಿನೊಳಗೆ ಆತನ ಕಥೆ ಬರುತ್ತೆ. ಹಾಗೆ ಸಿದ್ಧ ಆಪ್ತವಾಗಿ ಅಂಗವಾಗಿ ಸ್ಥಾನ ಸಂಭಾವನೆಯಲ್ಲಿ ಸೇವೆಯನ್ನ ಮಾಡದ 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 ಸೇವೆಯನ್ನ ಮಾಡಿ ಗುರುವಿನ ಮನಸ್ಸನ್ನ ಗೆದ್ದ, ಗಜಧರ ಶಿವಯೋಗಿಗಳ ಮನಸ್ಸನ್ನ ಗೆದ್ದ. ಹಂಗ ಸೇವಾ ಮಾಡಬೇಕು. ಸೇವೆಗೊಂದು ಅವಕಾಶ ಸಿಗುವುದೇ ಪುಣ್ಯ, ಸೇವೆಗೊಂದು ಅವಕಾಶ ಸಿಗುವುದೇ ಪುಣ್ಯ, ದೊರೆತುದನ್ನು ಧರೆ ಒಳಗೆ ಬಳಸಿದವ ಧನ್ಯ ಅಂತ. ಇದನ್ನ ಯಾರು ಬಳಸ್ಕೊಳ್ತಾರೆ ಅವ್ರು ಧನ್ಯರಾಗ್ತಾರೆ. ಸೇವಾ ಮಾಡಬೇಕು. ಈಗ ಸೇವಾ ಮಾಡೋರಿಲ್ಲ, ಸುಮ್ಮನೆ ಸೇವನ ಮಾಡೋರು. ಗುರುಗಳು ಸೇವೆ ಮಾಡೋರಿಲ್ಲ, ಸುಮ್ಮನೆ ಸೇವನ ಮಾಡೋರು. ಹಿಂದಿನ ಕಾಲಕ್ಕೆ ಒಬ್ಬ ಗುರುಗಳು ಒಬ್ಬ ಶಿಷ್ಯ ಇದ್ದಂತೆ. ಅವಾಗ ಈ ವಾಹನಗಳ ಸೌಕರ್ಯ ಇರಲಿಲ್ಲ. ಅವಾಗ ಕುದುರೆ ಮ್ಯಾಗ ಹೋಗ್ತಿದ್ರು ಗುರುಗಳು, ಹಿಂದಿನ ಕಾಲದ ಗುರುಗಳು. ಆವಾಗಿನ ಕಾಲ ಆಗಿತ್ತು, ಈಗಿನ ಕಾಲ ಈಗದ ಕಾಲಾಯ ತಸ್ಮೈ ನಮಃ. ಗುರುಗಳು ಕುದುರೆ ಮ್ಯಾಗ ಹೋಗ್ತಿದ್ರು, ಶಿಷ್ಯ ಅವನು ಸೇವಾ ಮಾಡ್ಕೋತ ಹಿಂದಿನ ಹೋಗ್ತಿದ್ದ. ಗುರುಗಳು ಸಮಾಜದ ಮಕ್ಕಳಿದ್ದಂಗೆ, ಗುರುಗಳು ಸಮಾಜವೇ ಅವರಿಗೆ ಮಠ, ಭಕ್ತರೇ ಅವರಿಗೆ ತಂದೆ ತಾಯಿ. ಹೀಗಾಗಿ ಮುಳುಗದ ಬಾಲಲಿಂದ ಮಹಂತ ಸ್ವಾಮಿಗಳು ಬರೀತಾರೆ, ಮಗನ ತೂಗಿರೋ ಭಕ್ತರು ಮಗನ ತೂಗಿರೋ, ಅಗದೆ ತನ್ನ ಎದೆ ಹಾಲಿಲ್ಲದಿರೆ ಜಗಕ್ಕೆ ಕಳುಹಿದಳು ಪುತ್ರನ, ಜಗಕ್ಕೆ ಕಳುಹಿದಳು ಪುತ್ರನ ಅಂತ. ಈ ಜಗತ್ತಿಗೆ, ಈ ಲೋಕಕ್ಕೆ, ಈ ಭೂಲೋಕಕ್ಕೆ ಬಂದಿರುವಂತ ಕಾವಿದಾರಿಗಳಾದ ಮಠಾಧೀಶರು ಸಾಕ್ಷಾತ್ ಶಿವನ ಕೈಲಾಸದೊಳಗಿರುವಂತಹ ದೇವಾನು ಸಂಭೂತರವರು. ಅಂಥವರಿಗೆ ಆಲಯವೇ ಮನೆ ಇದ್ದಂತೆ, ಪುಣ್ಯದ ಆಲಯ, ಪುಣ್ಯದ ಆಲಯ. ಭಕ್ತರು ಮಗನ ತೂಗಿರು, ಅಗದೆ ತನ್ನ ಎದೆ ಹಾಲಿಲ್ಲದರೆ ಜಗಕ್ಕೆ ಕಳುಹಿದಳು ಪುತ್ರನ. ನಿಮಗಾಗಿ, ನಿಮ್ಮ ಒಳಿತಿಗಾಗಿ, ನಿಮಗೆ ಮುಕ್ತಿಯ ಮೋಕ್ಷದ ಮಾರ್ಗಕ್ಕಾಗಿ ಗುರುಗಳು ಬಂದಿರ್ತಾರ. ಅಂತ ಗುರುಗಳನ್ನ ನಾವು ಪರಮಾತ್ಮನ ರೂಪದೊಳಗೆ ಕಾಣುವಂತ ಯೋಗ ಭಕ್ತನದಾಗಿರಬೇಕು, ಭಕ್ತನದಾಗಿ. ಗುರುಗಳು ಕುದುರೆ ಮ್ಯಾಗ ಕುತ್ಕೊಂಡ್ರು, ಶಿಷ್ಯಗಂದ್ರು, ತಮ್ಮ ಒಬ್ಬರು ಗುರುಗಳು ಹೇಳ್ತಾರೆ, ಬಿನ್ನಾಗ ಕರೆದಾರಪ್ಪ, ಭಕ್ತರ ಮನೆ ಪೂಜಾ ಕೊಡ್ತೀನಿ, ಪೂಜಾ ಪೆಟ್ಟಿಗೆ ಇಟ್ಕೊಂಡ್ರು, ಎಲ್ಲ ತಯಾರು ಮಾಡ್ಕೊಂಡ್ರು. ನೋಡಪ್ಪ, ನಾ ಮುಂದೆ ಹೋಗ್ತೀನಿ ಕುದುರೆ ಮ್ಯಾಲ, ನೀ ಹಿಂದೆ ಬರುವಾಗ ಏನಾದ್ರೂ ಬಿದ್ದರೆ ತಗೊಂಡು ಬಾರಪ್ಪ, ಮರಿಬೇಡ ಅಂತ. ಆಯ್ತು ರೀ. ಮೊದಲಿಗೆ ಹೇಳಿದ್ರವರು, ನೋಡಿವ ಏನು ಬೀಳ್ತದ ನೋಡಿವ, ನೋಡ್ಕೋತವ. ಸರಿ, ಅವ್ರ ಗುರುಗಳು ಕುದುರೆ ಓಡಿಸ್ತಿದ್ರಿ. ಆ ಪೂಜಾ ಪೆಟ್ಟಿಗೆ ಹೋಯ್ತಲ್ಲ, ಆ ಪೂಜಾ ಪೆಟ್ಟಿಗೆ ಒಳಗ ಅವ್ರು ಸುತ್ತುಗಳು ಉಟ್ಕೊಳ್ಳುವಂತ ಮಡಿ ಜರದು ಬಿತ್ತು. ಮುಂದೆ 4 ಹೆಜ್ಜೆ ಮತ್ತೆ ಕುದುರೆ ಓಟ ಆಯ್ತು, ಮತ್ತೆ ಒಂದು ಗಂಟೆ ಬಿತ್ತು. ಗುರುಗಳು ಹೇಳಿದ್ರಲ್ಲ, ನೋಡ್ಕೊಂಡು ಬಾ ಅಂತೇಳಿ.
ಪೂಜೆ ಮಾಡಿ ಬಿದ್ದ ನೋಡ್ದ ಸುಮ್ಮನೆ ಗಂಟಿತ್ತು ನೋಡ್ದ ಸುಮ್ಮನೆ. ಅವ್ರ ಮನೆಗೆ ಹೋದ್ರು, ಗುರುಗಳು ಬಂದ್ರೆ ಸ್ವಾಗತ ಮಾಡಿಕೊಂಡ್ರು, ಸ್ನಾನಕ್ಕೆ ವ್ಯವಸ್ಥೆ ಮಾಡಿದ್ರು, ಸ್ನಾನ ಮಾಡಿದ್ರು. ಗುರುಗಳು ಶಿಷ್ಯ ಅಂದ್ರು, ಏನ್ರಿ ಬುದ್ಧಿ ಅಂದ. ಏ ಮಡಿ ತಗೊಂಡು ಬಾರೋ, ಪೂಜಾ ಪೆಟ್ಟಿಗೆ ಒಳಗದ ನೋಡ್ರಿ. ಮಡಿ ಇಲ್ರಿ ಅಜ್ಜರ ಅಂದ. ಯಾಕ ದಾರಿ ಒಳಗೆ ಬಿದ್ದೈತ್ರಿ ಅದಂದ. ಅಲ್ಲ ಇವ ದಾರಿ ಒಳಗೆ ಬಿದ್ದದ ತಗೊಂಡು ಬರ್ಬೇಕಿಲ್ಲೋ? ನೀವೇನು ಹೇಳಿದ್ರಿ? ಏನು ಬೀಳ್ತದ ನೋಡ್ಕೊಂಡು ಬಾ ಅಂದ್ರೆ ಬಿದ್ದಿತ್ತು ನೋಡಿದೆ ಬಂದೆ, ನನಗೇನದ ರೀ ಅಂದ. ಸರಿ ಆಗ್ಲಿ, ಭಕ್ತರ ಮನ್ಯಾಗ ಹೇಳಿದ್ರ, ಅಪ್ಪ ಒಂದಿಟ್ಟು ಮಡಿ ವಸ್ತ್ರ ಕೊಡ್ರಿಯಪ್ಪ. ಆಯ್ತು ರೀ ಬುದ್ಧಿ ಅಂತೇಳಿ ಮಡಿ ವಸ್ತ್ರ ಕೊಟ್ಟರು. ಅದನ್ನು ಸುತ್ತಕೊಂಡು ಬಂದರು. ಮೊದಲೇ ಗದ್ದಿಗೆ ಪೂಜೆ ಮಾಡಿ ಗದ್ದಿಗೆ ಏರಿದ್ರು ಗುರುಗಳು. ಬಲಭಾಗದೊಳಗೆಲ್ಲ ಪೂಜಾ ಸಾಮಗ್ರಿ ಸಿದ್ಧತೆ ಮಾಡಿದ್ದ. ಮೊದಲಿಗೆ ಘಂಟಾನಾದ ಮಾಡ್ತಾರೆ. ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ ಸರ್ವೇ ಘಂಟಾರವ ಭಕ್ತ ಸರ್ವೋಪದ್ರವನಾಶನ. ಮೊದಲಿಗೆ ಘಂಟಾನಾದ ಮಾಡ್ಬೇಕಲ್ಲ, ಗಂಟಿ ನೋಡ್ತಾರೆ, ಗಂಟಿನೇ ಇಲ್ಲ. ಗುರುಗಳಂದ್ರು, ಏ ಶಿಷ್ಯ ಅಂದ್ರು, ಬಂದಿನ್ರಿ ಬುದ್ಧಿ ಅಂದ. ಎಲ್ಲೋ ಗಂಟೆ ಎಲ್ಲಿ ಅದ, ಗಂಟಿನೇ ಇಲ್ಲಲ್ಲ ಅಂದ. ಗುರುಗಳ ಗಂಟಿನೂ ದಾರಿಯಾಗಿ ಬಿದ್ದದ್ರಿ ಅಂದ. ತರಬೇಕಿಲ್ಲೋ ಅಂದ್ರು. ನೀವೇನ್ ಹೇಳಿದ್ರಿ? ನೋಡ್ಕೊಂಡು ಬಾ ಅಂದ್ರೆ ನೋಡ್ಕೊಂಡೇ ಬಂದೆ, ನಂದೇನು ತಪ್ಪದ? ಆ ಪೂಜಾ ತಂಬಿಗಿತ್ತಲ್ರಿ, ಅದಕ್ಕೆ ಒಂದಿಷ್ಟು ಸಪ್ಪಳ ಮಾಡಿ ಅವ್ರಂದ್ರೆ ಆಗಮಾರ್ಥಂತು ದೇವಾನ ಗಮನಾರ್ಥಂತು ರಕ್ಷಸಾಂ ಕುರುವೇ ಘಂಟಾರಿಮ ಭಕ್ತ ದೇವಾಗಮನ ಲಾಂಛನ ಲಾಂಛನ ಅಂತೇಳಿ ಮಂತ್ರವನ್ನು ಪಠಣ ಮಾಡಿ ಲಿಂಗ ಪೂಜೆ ಮಾಡಕ್ಕೆ ಪ್ರಾರಂಭ ಮಾಡಿದ್ರು. ಮುಕ್ತಾಯ ಆಯಿತು ಪೂಜಾ, ಮಂಗಳಗೀತೆ, ಪ್ರಸಾದ ಎಲ್ಲ ತಗೊಂಡು ಬಂದರು. ಗುರುಗಳು ಬಂದರು. ಮಠಕ್ಕೆ ಬಂದ ಬಳಿಕ ಮತ್ತೆ ಮಠದಾಗ ಕುಂದ್ರಕ್ಕಾಗ್ತದನ್ರಿ, ಸಮಾಜ ಸೇವೆ ಮಾಡ್ಬೇಕಲ್ಲ, ಭಕ್ತರ ಕರೆದಲ್ಲಿ ಹೋಗ್ಬೇಕು, ಸ್ವಾಮಿಗಳ ವ್ಯವಸ್ಥೆ. ಮತ್ತೊಂದು ಊರಿಗೆ ವಿನಾಯಕ ಹೋಗುವಾಗ, ಪೂಜಾಕ್ಕೆ ಹೋಗುವಾಗ ಗುರುಗಳು ಕುದುರೆ ಏರಿದ್ರು, ಶಿಷ್ಯ ಹೇಳಿದ್ರು, ಏ ಶಿಷ್ಯ ಅಂದ್ರು, ಏನ್ರಿ ಬುದ್ಧಿ ಅಂದ್ರು. ಇನ್ನು ಮುಂದೆ ಹಂಗ ಮಾಡಬೇಡ, ಏನ ಬೀಳಿ ಅದನ್ನ ತಗೊಂಡು ಬರ್ಬೇಕು ನೋಡು. ಆಯ್ತು ಸರಿ. ಗುರುಗಳು ಮುಂದೆ ಹೊಂಟ್ರಿ. ಮುಂದೆ ಹೊಂಟ ಬಳಿಕ ದಾರಿ ಒಳಗ ಅವ್ರು ಕುದುರೆ ಮ್ಯಾಗ ಹೋಗಿದ್ರು, ಕುದುರೆ ಲದ್ದೆ ಹಾಕಿ ಬಿಡ್ತು. ಕುದುರೆ ಲದ್ದೆ ಹಾಕ್ತು. ಮತ್ತೆ ಆ ಗುರುಗಳು ಹೇಳಿದ್ರಲ್ಲ, ಪೂಜಾ ಮಡಿ ಬಿದ್ದಿದ್ದಕ್ಕ ಗಂಟಿ ಬಿದ್ದಿದ್ದಕ್ಕ ಬೇಸ್ಕೊಂಡವ ನಾನು, ಗುರುಗಳು ಬಿದ್ದು ಏನ ಬಿದ್ರು ತಗೊಂಡು ಬಾ ಅಂದಾರ, ಇದನ್ನು ತಗೊಂಡು ಬರ್ಬೇಕಂತೇಳಿ ಹೆಗಲ ಮ್ಯಾಗ ಟವಲ್ ಇತ್ತು ವಸ್ತ್ರ, ಅದು ದಾರಿ ಉದ್ದ ಲದ್ದೆ ಹಾಕೊಂಡು ಹೋಗಿತ್ತಲ್ಲ, ಅದು ಎಲ್ಲೇ ಲದ್ದೆ ಹಾಕಿತ್ತು ಅಲ್ಲಿ ವಸ್ತ್ರ ಹಾಕವ, ಲದ್ದಿ ವಸ್ತ್ರದಾಗ ಹಾಕವ. ಇಡೀ ಆ ಕುದುರೆ ಲದ್ದಿ ಕಟ್ಕೊಂಡು ತಲೆ ಮ್ಯಾಗ ಹೊತ್ಕೊಂಡು ಬಂದ ಭಕ್ತರ ಮನೆ ಒಳಗಿಟ್ಟ. ಗುರುಗಳು ಸ್ನಾನ ಪೂಜೆ ಆಯ್ತು. ಅದು ಪ್ರಸಾದ ಟೈಮ್ಗೆ ತಂದಿಟ್ಟ ಅಲ್ಲಿ. ಗುರುಗಳಂದ್ರು, ಏನು ತಮ್ಮ ಇದು ಅಂದ್ರು. ಬುದ್ಧಿ ಅಂತ ಆ ವಸ್ತ್ರ ಬಿಚ್ಚಿ ತೋರಿಸಿದ, ಇದು ಕುದುರೆ ಲದ್ದಿರಿ ಬುದ್ಧಿ ಅಂತ. ಅಯ್ಯೋ ಬುದ್ಧಿಗೇಡಿ, ಇದನ್ನ ಯಾಕೆ ತಂದ್ಯೋ ಅಂದ್ರು ಅವ್ರು. ನೀವ ಹೇಳಿದ್ರಲ್ಲ ಏನ ಬಿದ್ರೆ ತಗೊಂಡು ಬಾ ಅಂದ್ರಿ, ಕುದುರೆ ಲದ್ದೆ ಹಾಕಿದ್ದು ತಗೊಂಡು ಬಂದಿನಿ ನೋಡ್ರಿ, ನಂದೇನ ತಪ್ಪದ ಅಂದ.
ಇವ ಒಳ್ಳೆ ಅಡಗುಟ್ಟು ಶಿಷ್ಯ ಕರ್ಕೊಂಡ್ ಅಂದ್ರೆ ಸರಿ, ಇದನ್ನು ಚಲೋನ ಮಾಡ್ಬೇಕಂತೇಳಿ ತಮ್ಮ ಆಗ್ಲಿ ಅಂತೇಳಿ ಅವತ್ತಿನ ದಿವಸ ಎಲ್ಲ ಕಾರ್ಯ ಮುಗಿಸ್ಕೊಂಡು ಮಠಕ್ಕೆ ಬಂದರು. ಶಿಷ್ಯನ ಕರೆದ್ರು, ತಮ್ಮ ನಾವಿನ್ನು ಮುಂದೆ ಯಾವ್ದೋ ಊರಿಗೆ ಹೋಗ್ಲಿ, ಏನು ತರಬೇಕು ಏನು ತರಬಾರ್ದು ಒಂದು ಲಿಸ್ಟ್ ಮಾಡಿಕೊಡ್ತೀನಿ. ಏನು ತರಬೇಕು ಏನು ತರಬಾರ್ದು ಒಂದು ಲಿಸ್ಟ್ ಮಾಡಿಕೊಡ್ತೀನಿ, ಆ ಲಿಸ್ಟ್ ಪ್ರಕಾರ ನೀ ಕೆಲಸ ಮಾಡ್ಬೇಕು ನೋಡು. ಏ ಆಗ್ಲಿ ಬುದ್ಧಿ ಅಂದ. ಆ ಏನು ತರು ಲಿಸ್ಟು ತರಲಾರ್ದ ಲಿಸ್ಟ್ ಬರೆದು ಕೊಟ್ಟರು. ಆ ಚೀಟಿ ಕಿಶೆದಾಗ ಇಟ್ಕೊಂಡ, ಬಕ್ಕಣದೊಳಗೆ ಕಿಶೆದೊಳಗೆ ಇಟ್ಕೊಂಡ. ಮುಂದೆ ಮತ್ತೆ ಒಂದು ಊರವರು ಪೂಜೆ ಕರೆದ್ರು ಗುರುಗಳನ್ನ. ಗುರುಗಳು ಹೊಂಟ್ರು, ಕುದುರೆ ಮೇಲೆ ಅವ್ರು ಹತ್ತಿದ್ರು, ಹಿಂದೆ ಶಿಷ್ಯ ಬರ್ತಿದ್ದ. ಆ ಊರಿಗೆ ಹೋಗುವಾಗ ಮಧ್ಯದೊಳಗೆ ಒಂದು ಹಳ್ಳ, ಹಳ್ಳ ದಾಟಿ ಗುರುಗಳು ಹೋಗ್ಬೇಕಾಗಿತ್ತು. ಹಳ್ಳ ದಾಟಿ ಗುರುಗಳು ಹೋಗ್ಬೇಕಾಗಿತ್ತು. ಹೋಗುವಾಗ ಆ ಹಳ್ಳದೊಳಗೆ ಅತ್ಯಂತ ನೀರಿನೊಳಗೆ ಕೆಸರಿನ ಒಳಗೆ ಆ ಕುದುರೆ ಕಾಲು ಸಿಕ್ಕೊಂಡು ಬಿಡ್ತು. ಗುರುಗಳು ಮ್ಯಾಲ ಅದಾರ, ಕುದುರೆ ಲಗಾಮ ಜಗತ್ತಾರ ಹಿಂಗ ಕುದುರೆ ಕಾಲು ನೀರಿನೊಳಗೆ ಕೆಸರಿನೊಳಗೆ ಸಿಕ್ಕೊಂಡು ಬಿಟ್ಟದ. ಕುದುರೆ ಕಾಲು ಮುಂದೆ ಹೋಗಲ್ವಾಗ್ಯದ, ಯಾಕೆ ಕೆಸರಿನೊಳಗೆ ಸಿಕ್ಕೊಂಡು. ಶಿಷ್ಯ ಹಿಂದೆ ಬರಾಕತ್ತಿದ್ದ, ಲಗಾಮ್ ಜಗತ್ತರ ಕುದುರೆ ಮುಂದೆ ಅಲ್ಲಿ ಹೋಗಲ್ಲಾಗ್ಯದ. ಏ ಶಿಷ್ಯ ಅಂದ, ಹೇಳ್ರಿ ಬುದ್ಧಿ, ಕುದುರೆ ಕಾಲು ಬಿಡಿಸಬಾರ್ದು ಮಾರಾಯ ಅಂದ. ತಡ್ರಿ, ಇದು ಲಿಸ್ಟ್ನೊಳಗೆ ಐತನ ಇಲ್ಲಿ ನೋಡ್ತೀನಿ. ತಡ್ರಿ ಬುದ್ಧಿ, ಇದು ಲಿಸ್ಟ್ನಾಗ ಐತನ ಇಲ್ಲಿ ನೋಡ್ತೀನಿ ಅಂದ. ಹಣಿ ಹಣಿ ಬರ್ಕೊಂಡು ಗುರುಗಳು, ಅಲ್ಲೋ ತಮ್ಮ, ಈ ನೀರಿನ ಕೆಸರಾಗ ಕುದುರೆ ಕಾಲು ಸಿಗುತ್ತದ ಅನ್ನೋದು ನಾ ಏನು ಮುಂದೆ ಭವಿಷ್ಯ ಕಂಡಿದ್ನೇನೋ ಮಾರಾಯ, ಆ ಲಿಸ್ಟ್ ಬರ್ದಾವ ನಿನ್ನ ಗುರು ನಾನ ಹೇಳಕತ್ತೀನಿ, ಆ ಚೀಟಿ ಬಿಡೋ ಮಾರಾಯ ಬಾ, ಈ ಕುದುರೆ ಕಾಲು ಬಿಡಿಸ್ಬಾ ಅಂದ್ರೆ ನೀವಲ್ರಿ, ನಿಮ್ಮ ಅಪ್ಪ ಬಂದ್ರು ನಾ ಬಿಡಿಸಂಗಿಲ್ಲ. ಲಿಸ್ಟ್ನ್ಯಾಗ ಇಲ್ಲ ಗುರುಗಳ, ನಾ ಏನು ಮಾಡ್ಲಿ ಅಂತ. ಕೊನೆ ಗುರುಗಳ ಕೆಳಗಿಳಿದು ಹಂಗೋ ಹಿಂಗ ಮಾಡಿ ಕುದುರೆ ಕಾಲು ಬಿಡಿಸ್ಕೊಂಡು ಹತ್ತಿದ್ರು. ಗುರುಗಳಿಗೆ ಭಾಳ ಸಿಟ್ಟು ಬಂದ್ಬಿಡ್ತು. ಛೇ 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 ಛೇ, ಇಂಥ ಅಡಮುಟ್ಟು ಗಿರಾಕಿ ಶಿಷ್ಯ ಇರಬಾರ್ದು, ಇವನಿಗೆ ತಕ್ಕಂಗ ಹೇಳ್ಬೇಕಂತೇಳಿ ತಿಳ್ಕೊಂಡು ಮಠಕ್ಕೆ ಬಂದ ಬಳಿಕ ಅಂದ್ರು, ತಮ್ಮ ತರುಲಿಷ್ಟು ಬೇಡ, ತರಲಾರ್ದಲಿಷ್ಟು ಬೇಡ, ಕುದುರೆ ಲದ್ದಿ ಬೇಡ, ಗಂಟಿ ಬೇಡ, ಪೂಜಾ ಮನಿ ಬೇಡ, ನಾ ಹೆಂಗಿರ್ತೀನಿ ನಾನು ಹಂಗೆ ನೀ ಸುಮ್ಮನೆ ಇದ್ದು ಬಿಡು ಅಂದ್ರು. ಅವ್ರದ್ದು ಮೌನಾನುಷ್ಠಾನ ಪ್ರಾರಂಭದ ದಿವಸ ಬಂದ್ಬಿಡ್ತಾರೆ. ತಿಂಗಳಾಗಟ್ಲೆ ಮೌನ ಇರ್ಬೇಕಾದ ಗುರುಗಳು ಆ ಮಾರನೇ ದಿವಸ ಹೇಳಿದ್ರು ಅವ್ರು, ನಿನ್ನೆ ಹಂಗೆ ಹೇಳಿದ್ರು, ಇವತ್ತು ಹೆಂಗೆ ನೋಡಪ್ಪ, ನಾನು ಮೌನ ಆಗ್ತೇನೆ ಅಂದ್ರೆ ಮೌನವಾಗಿರ್ತೀನಿ, ಸುಮ್ಮನೆ ಇರ್ಬೇಕು, ನಾ ಹೆಂಗಿರ್ತೀನಿ ಹಂಗಿರ್ಬೇಕಂತ. ಆಗಲಿ ಬುದ್ಧಿ ಅಂದ್ರೆ ಬೆಳಕು ಕರೀತಿದ್ರಿ. ಯಾವಾಗ ಸೂರ್ಯೋದಯ ಆಯ್ತು ಗುರುಗಳು ಮಾತು ಬಂದಾಗ್ಬಿಡ್ತು, ಮೌನ ಆಗ್ಬಿಟ್ರು. ಅವನು ಮೌನ ಆಗ್ಬಿಟ್ರು. ಗುರುಗಳು ಹೇಳಿದ್ರಲ್ಲ ಮಾತಾಡಂಗಿಲ್ಲ. ಗುರುಗಳು ಹೆಂಗೆ ಮಾಡ್ತಾರೆ ಅವನು ಹಂಗ ಮಾಡಕತ್ತಾನೆ. ಗುರುಗಳು ಹೇಳಿದ್ರಲ್ಲ, ನಾ ಹೆಂಗಿರ್ತೀನಿ ನೀ ಹಂಗಿರ್ಬೇಕು. ಸರಿ ಬುದ್ಧಿ. ಮಠದಾಗ ಉಳ್ಕೊಂಡ್ರು. ಒಂದ್ ದಿವಸ ಭಕ್ತರು ಬಂದ್ರು, ಬರ್ಬೇಕ್ರಿ ಅಂದಾಗ ಆಯ್ತಂತೇಳಿ ಅವ್ರು ಮಾತಾಡಲಿಲ್ಲ, ಚೀಟಿ ಬರ್ದಲ್ಲ ಎಲ್ಲ ವ್ಯವಸ್ಥೆ ಹೇಳಿದ್ರು. ಪೂಜಾಕ ಅವ್ರ ಮನೆಗೆ ಹೋದ್ರಿ, ಇವನೇ ಹಿಂದೆ ಹೋದ. ಗುರುಗಳು ಸ್ನಾನ ಮಾಡಿ ಗದ್ದಿಗೆ ಏರಿದ್ರು. ಅವನು ಗುರುಗಳಿಗೆ ಎದುರಿಗೆ ಒಂದು ದೊಡ್ಡ ಚಾಪೆ ಹಾಕೊಂಡು ಅವನು ಗದ್ದಿಗೆ ಹಾಕೊಂಡು ಜಾರ ಮಕ್ಕಳ ಪೂಜಾ ಸಾಮಾನು ಇಟ್ಕೊಂಡಿದ್ರು, ಅವನು ಪೂಜಾ ಸಾಮಾನು ಇಟ್ಕೊಂಡು. ಯಾಕೆ ಅವ್ರು ಹೇಳಿದ್ರಲ್ಲ, ನಾ ಹೆಂಗಿರ್ತೀನಿ. ಒಂದು ಸಮಯ ದೀಪ ಇಟ್ಕೊಂಡ್ರು, ಅವನು ದೀಪ ಇಟ್ಕೊಂಡ. ತೆಂಗಿನಕಾಯಿ, ಕರ್ಪೂರ, ನೈವೇದ್ಯ ಅವನು ಎಲ್ಲ ಇಟ್ಕೊಂಡು. ಗುರುಗಳು ಏನೇನು ಇಟ್ಕೊಂಡಿದ್ರು ಅವನು ಇಟ್ಕೊಂಡ. ಗುರುಗಳು ಪೂಜೆ ಮಾಡ್ಕೊಳಕತ್ರು, ಅವನು ಪೂಜೆ ಮಾಡ್ಕೊಳಕತ್ತ. ಅವ್ರು ನೀರು ಹಾಕಿದ್ರು, ಅವನು ನೀರು ಹಾಕಿದ. ವಿಭೂತಿ ಹಚ್ಚಿದ್ರು, ವಿಭೂತಿ ಹಚ್ಚಿದ. ಪತ್ರೆ ಏರಿಸಿದ್ರು, ಪತ್ರೆ ಏರಿಸಿದ. ಹೂ ಏರಿಸಿದ್ರು, ಹೂ ಏರಿಸಿದ. ಉದನ್ ಕಡ್ಡಿ ಬೆಳಗಿದ್ರು, ಉದನ್ ಕಡ್ಡಿ ಬೆಳಗದ. ಕರ್ಪೂರ ಬೆಳಗಿದ್ರು, ಕರ್ಪೂರ ಬೆಳಗದ. ಘಂಟನಾದ ಮಾಡಿದ್ರು, ಘಂಟನಾದ ಮಾಡ್ದ. ನೈವೇದ್ಯ ತೋರಿಸಿದ್ರು, ನೈವೇದ್ಯ ತೋರಿಸಿದ. ದೀಪ ನೋಡಿದ್ರು ಗುರುಗಳು, ದೀಪದೊಳಗೆ ಎಣ್ಣೆ ಆಗಾಕತ್ತಿತ್ತು, ಎಣ್ಣೆ ಆಗಾಕತ್ತಿತ್ತು. ಗುರುಗಳು ಅಂಗೈ ಒಳಗೆ ಲಿಂಗ ಹಿಡ್ದಾರ, ಬಲಭಾಗದೊಳಗೇನದ ಸಮೆ ದೀಪ, ದೀಪದೊಳಗೆ ಎಣ್ಣೆ ಆಗಾಕತ್ತಿತ್ತು, ದೀಪ ಶಾಂತಿ ಆಗತ್ತಿತ್ತು. ಗುರುಗಳು ಅವನ ಎದುರಿಗೆ ಶಿಷ್ಯ ಇದ್ನಲ್ಲ, ಗುರುಗಳ ಎದುರಿಗೆ ಶಿಷ್ಯ ನೋಡಿದ್ರು ಗುರುಗಳು ಹಿಂಗ ಹಿಂಗ್ ಮಾಡಿದ್ರು, ಅವನು ಹಿಂಗ ಹಿಂಗ್ ಮಾಡಿದ್ರು. ಎಡಗೈಯಾಗ ಲಿಂಗ ಹಿಡ್ದಾರ, ಬಲಭಾಗದೊಳಗೆ ಏನದ ಸಮಯದೊಳಗೆ ಎಣ್ಣೆ ಖಾಲಿ ಆಗಕತ್ತದ. ಎದುರಿಗೆ ಶಿಷ್ಯ ಕುಂತಾನ, ಹಿಂಗ ಚಿಟಿಕೆ ಹೊಡಿತಾರ, ಅವನು ಹಿಂಗ ಚಿಟಿಕೆ ಹೊಡೆದ. ಹನಿ ಹನಿ ಬಡ್ಕೊಂಡ್ರಿ, ಅವನು ಹನಿ ಹನಿ ಬಡ್ಕೊಂಡ. ನೋ ಮಾರೆ, ನಾ ನೋಡಿದ್ರೆ ಮೌನ ಗುರುಗಳು ಅಂದ್ರೆ, ನಾ ನೋಡಿದ್ರೆ ಮೌನ ಅಂತೀನಿ, ಇವ ನೋಡಿದ್ರೆ ಹಿಂಗದಾನ, ಏನೋ ಇದು ಜೀವನ ಅಂತ ಹೇಳಿದ್ರು. ಅಲ್ಲಿ ಎಣ್ಣೆ ಡಬ್ಬಿತ್ರಿ, ಅಲ್ಲಿ ದೂರದೊಳಗಿತ್ತು. ಅದನ್ನ ಕೈ ಸನ್ನೆ ಮಾಡಿ ಹಿಂಗ ಹಾಕಂದ್ರು. ಅವನು ಅದನ್ನ ತೋರಿಸಿ ಹಿಂಗ ಹಾಕಂದ. ಅವನು ಹಿಂಗ್ ತೋರಿಸಿದ, ಹಿಂಗ್ ಮಾಡಂದ ಅವನು. ಗುರುಗಳು ತಲೆ ಕೆಡ್ತ್ರಿ. ಮಕ್ಳಿದ್ದ ತೆಂಗಿನಕಾಯಿ ಇಟ್ಕೊಂಡು ಶಿಷ್ಯ ಹೋದ್ರು, ಅವನ ಮಕ್ಕಳಿದ್ದ ತೆಂಗಿನಕಾಯಿ ಇಟ್ಕೊಂಡು ಗುರುಗಳು ಬಂದ್ರು. ಇಂಥ ಅದ್ಭುತ ಶಿಷ್ಯರಿರ್ಬೇಕು ನೋಡ್ರಿ ಇವತ್ತು ಜೀವನ ಆಗ್ತದ. ಇದಲ್ಲ ಜೀವನ. ಸಿದ್ಧ ಗಜದಂಡ ಶಿವಯೋಗಿಗಳ ಸೇವೆಯನ್ನು ಮಾಡ್ದ ಮಾಡ್ದ ಸೇವೆಯನ್ನು ಮಾಡಿದಾಗ ಗುರುವಿನ ಮನಸ್ಸು ಕರಗಿತು. ಗುರು ಶಿಷ್ಯನನ್ನಾಗಿ ಸ್ವೀಕಾರ ಮಾಡಿಕೊಂಡಿದ್ದು ಸಾರ್ಥಕ ಆಯಿತು ಅಂತೇಳಿ ಒಂದು ದಿವಸ ಶಾಸ್ತ್ರವನ್ನು ಬೋಧನೆ ಮಾಡುತ್ತಿರುವಾಗ ಗುರುಗಳು ಶಾಸ್ತ್ರ ಹೇಳ್ತಿದ್ರು. ಆ ಶಾಸ್ತ್ರವನ್ನು ಕೇಳಲಿಕ್ಕೆ ಅಪಾರವಾದ ಶಿಷ್ಯ ಸಮೂಹ. ಆ ಶಾಸ್ತ್ರವನ್ನು ಹೇಳುವಾಗ ಅಲ್ಲಿಗೆ ನೇರವಾಗಿ ಸುಬ್ಬಯ್ಯ ಶಾಸ್ತ್ರಿ ಅನ್ನತಕ್ಕಂಥ ಒಬ್ಬ ಕಾಶಿ ಪಂಡಿತ, ಜ್ಞಾನಿ ಪಂಡಿತ ಬರ್ತಾನೆ. ಅವನ ಅಹಂಕಾರ, ಅವನಲ್ಲಿರುವಂತಹ ಪಾಂಡಿತ್ಯದ ದುರಹಂಕಾರಕ್ಕಾಗಿ ಆ ಸುಬ್ಬಯ್ಯ ಶಾಸ್ತ್ರಿಯ ಗರ್ವಹರಣ ಮಾಡುವಂಥ ಪ್ರಸಂಗ ಬರುತ್ತದೆ. ಆ ವಿಚಾರವನ್ನು ನಮ್ಮ ಗಾಯಕರ ನಂತರ ನಾವು ನೀವುಗಳೆಲ್ಲ ತಿಳಿಯೋಣ.
ಆ ಆ ಹರ ಬಂದ ಗುರು ಬಂದ ಶಿವ ಬಂದ ಮನೆಗೆ, ಗುರುರೇವನ ಸಿದ್ಧತ ಬಂದ ಮನೆಗೆ.
ಆ ಏ ಆ ಹರ ಬಂದ ಗುರು ಬಂದ, ಹರ ಬಂದ ಗುರು ಬಂದ ಶಿವ ಬಂದ ಮನೆಗೆ, ಗುರುರೇವನ ಸಿದ್ಧ ತಾ ಬಂದ ಮನೆಗೆ, ಗುರುರೇವನ ಸಿದ್ಧ ತಾ ಬಂದ ಮನೆಗೆ. ಹರ ಬಂದ ಗುರು ಬಂದ ಶಿವ ಬಂದ ಮನೆಗೆ, ಗುರುರೇವನ ಸಿದ್ಧ ತಾ ಬಂದ ಮನೆಗೆ, ಗುರುರೇವನ ಸಿದ್ಧ ತಾ ಬಂದ ಮನೆಗೆ. ಕೊಲ್ಲಿಪಾಕಿಲಿಂಗದಲ್ಲಿಂದು ತಾ ಬಂದ, ಆ ಕೊಲ್ಲಿಪಾಕಲಿಂಗದಿಲ್ಲಿಂದು ತಾ ಬಂದ, ಎಲ್ಲ ಭಕ್ತರನ್ನು ಸಲುಹಬೇಕೆಂದ. ಕುಂಬಜ ಮೊದಲಾದ ಋಷಿ ಮುನಿಗಳಿಗೆಲ್ಲ, ಕುಂಬಜ ಮೊದಲಾದ ಋಷಿಮಣಿಗಳಿಗೆಲ್ಲ ಸಂಭ್ರಮದಿಂದಲೇ ಶಿವಧ್ಯಾನ ತಂದ. ಹರ ಬಂದ ಗುರು ಬಂದ, ಹರ ಬಂದ ಗುರು ಬಂದ ಶಿವ ಬಂದ ಮನೆಗೆ, ಗುರುರೇವನ ಸಿದ್ಧ ತಾ ಬಂದ ಮನೆಗೆ, ಗುರುರೇವನ ಸಿದ್ಧ ತಾ ಬಂದ ಮನೆಗೆ. ಕುರುಡ ಕುಂಟರಿಗೆಲ್ಲ ಕಣ್ಣು ಕಾಲ್ಗಳ ಕೊಟ್ಟ, ಆ, ಆ, ಕುರುಡ ಕುಂಟರಿಗೆಲ್ಲ ಕಣ್ಣು ಕಾಲ್ಗಳ ಕೊಟ್ಟ, ಹರಳ ಗೋವಿನ ಹಾಲು ಕರೆದು ತಾ ಬಂದ, ಹರಳ ಗೋವಿನ ಹಾಲು ಕರೆದು ತಾ ಬಂದ. ರನ್ನದ ಹಾವಿಗೆ ಚಿನ್ನದ ಬೆತ್ತ, ರನ್ನದ ಹಾವಿಗೆ ಚಿನ್ನದ ಬೆತ್ತ ತನ್ನದಾಗಿರ್ಪನು ಪರಮಾತ್ಮ ಬಂದ. ಹರ ಬಂದ, ಹರ ಬಂದ ಗುರು ಬಂದ, ಹರ ಬಂದ ಶಿವ ಬಂದ ಮನೆಗೆ, ಗುರುರೇವನ ಸಿದ್ಧ ತಾ ಬಂದ ಮನೆಗೆ. ಅಷ್ಟವರ್ಣಗಳಲ್ಲಿ ನಿಷ್ಠೆಯಿಂದಿರಿಯಂದ. ಆ ಆ ಅಷ್ಟಾವರ್ಣಗಳಲ್ಲಿ ನಿಷ್ಠೆಯಿಂದರಿಯ ಅಷ್ಟಮದಗಳನ್ನು ಸುಟ್ಟು ಬಿಡು ಅಂದ, ಅಷ್ಟಮದಗಳನ್ನು ಸುಟ್ಟು ಬಿಡು ಎಂದ. ಚಿಕ್ಕಮಣ್ಣೂರ ಗುರುರೇಣುಕರ, ಚಿಕ್ಕಮಣ್ಣೂರ ಗುರುರೇಣುಕರ, ನಿಷ್ಠೆಯಿಂದಲಿತ ನಿತ್ಯ ಸ್ಮರಿಸಿರಂದ, ನಿಷ್ಠೆಯಿಂದಲ್ಲಿ ನಿತ್ಯ ಸ್ಮರಿಸಿರಿ ಎಂದ. ಹರ ಬಂದ, ಗುರು ಬಂದ, ಗುರು ಬಂದ, ಹರ ಬಂದ, ಶಿವ ಬಂದ ಮನೆಗೆ, ಗುರುರೇವನ ಸಿದ್ಧ ತಾ ಬಂದ ಮನೆಗೆ. ಗುರುರೇವನ ಸಿದ್ಧ, ಗುರುರೇವನ ಸಿದ್ಧ, ಗುರುರೇವನ ಸಿದ್ಧ ತಾ ಬಂದ ಮನೆಗೆ, ತಾ ಬಂದ ಊರಿಗೆ. ಶಿವಸಾಂಬನೇ ನಮಃ. ಪಾರ್ವತೀಪತಿ ಶಿವ ಹರ ಹರ.